Hi hello friends, welcome to my new vlog. ನಾವಿವತ್ತು ಲಾಲ್‌ಬಾಗ್ ಹೋಗ್ತಾ ಇದ್ದೀವಿ, ಫ್ಲವರ್ ಶೋ ನೋಡೋಣ ಅಂತ. ನಾನು ಮಯೂರ್ ಮತ್ತು ನಿಂಗೊಂಡ್ ಅಂತ. ನೀವೀಗ ಮಯೂರ್ ನನ್ನ ಜೊತೆ ಇದ್ದಾನೆ, ರೆಡಿ ಆಗಿದ್ದಾನೆ. ಮಯೂರ್ ರೆಡಿನಾ? ಬನ್ನಿ ತೋರಿಸ್ತೀವಿ ಹೇಗಿರುತ್ತೆ ಅಂತ. Come on let's go. ನಾಲ್ಕು ಗಂಟೆಗೆ ಹೋಗೋಣ, ರೆಡಿಯಾಗಿರು ಅಂತ ಹೇಳಿದ್ದ. ಕಾಲ್ ಮಾಡಿದ್ರೆ ಕಾಲ್ ತೆಗಿತಾ ಇಲ್ಲ. ನೋಡೋಣ ಬನ್ನಿ ಏನು ಮಾಡ್ತಾವನೆ. ನಿಂಗೂ ಬೇಕೆ ನಾನ್ ಕನ್ನಡಿಗ ಅವನು. lalbagh flower show twenty ಸಿಕ್ಸ್ತ್ವರೆಗೂ ಓಪನ್ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ನಾನು ಮಯೂರ್ ರೆಡಿ ಇದ್ದೀವಿ.
ಹ್ಮ್ ಏನ್
ಇನ್ನೊಬ್ಬ ನಾನ್ ಕನ್ನಡಿಗ ನಿಂಗು ಅಂತ ಹಳೆ ವಿಡಿಯೋದಲ್ಲಿ ಹಾಕಿದ್ನು, ನಾನು ಇನ್ನೂ ರೆಡಿ ಆಗಿಲ್ಲ. ಫೋರ್ ತರ್ಟಿಗೆ ರೆಡಿ ಆಗಿರೋ ಹೋಗೋಣ ಅಂತ ಹೇಳಿದ್ದೆ, ಅವ್ನ ಪ್ಲ್ಯಾನು ಇನ್ನೂ ರೆಡಿ ಆಗಿಲ್ಲ. ನೀವೇನು ಹೇಳ್ತೀಯಾ ಮಯೂರ್, ಅವ್ನು ರೆಡಿ ಆಗಿಲ್ಲದೆ ಇರೋದಕ್ಕೆ?
ಸುಮ್ನೆ ಇರೋ ಗುರು, ಒಳ್ಳೆ ನಿದ್ದೆ ಮಾಡಿದೆ, ಎಬ್ಬಿಸ್ಬಿಟ್ಟು ಕರ್ಕೊಂಡು ಹೋಯ್ತವನೆ. ಆ ನಿಂಗೊಂಡ್ ಆ ನಿಂಗೊಂಡ್
ಅರ್ಧ ನಿದ್ದೆ ಮಾಡಿ ಹೋಗ್ತಾ ಇದೀವಿ ಬ್ರೋ ನಿಜವಾಗ್ಲೂ. ಆ ನಾಲ್ಕುವರೆಗೆ ರೆಡಿ ಆಗಿರೋ ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ ನೋಡಿದ್ರೆ ಇನ್ನೂ ನಿದ್ದೆ ಮಾಡ್ತಾವನೆ.
ಇನ್ನು ಚಡ್ಡಿ ಚಡ್ಡಿ ಬನಿಯನ್ ಹಾಕೊಂಡ್ ಮಲ್ಗವನೆ ಕಾಲೆತ್ಕೊಂಡು. ಅಯ್ಯೋ, ಅವ್ನ್ ಬೇರೆ ಕರ್ಕೊಂಡು ಹೋಗ್ಬೇಕು.
ಆ ಮಯೂರ್, ನೀವು ಯಾವತ್ತಾದ್ರೂ ಹೋಗಿದ್ದೀರಾ ಲಾಲ್ಬಾಗ್ಗೆ ಫ್ಲವರ್ ಶೋ ನೋಡಕ್ಕೆ?
ಸುಮ್ನೆ ಇಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಇಲ್ಲ,
ಕ್ಯಾಮ್ರಾ ಸಡನ್ ಆಗಿ ಬಂದ್ರೆ ನೋಡಿ ಎಷ್ಟು ಪ್ಯಾನಿಕ್ ಆಗ್ತಾರೆ, ಏನು ಮಾತಾಡಕ್ಕಾಗಲ್ಲ. ನಂದು ಫಸ್ಟ್ ಆಗಲು ನನಗೆ ಇದೇ ತರ ಆಗ್ತಾಯಿತ್ತು. ಆ
ನಾನಿದೆ ಫಸ್ಟ್ ಸುಮಾರು ಸರಿ ಬಂದಿದ್ದೀನಿ ಲಾಲ್‌ಬಾಗ್, ಇದೇ ಫಸ್ಟ್ ಹೋಗ್ತಿರೋದು ನಾನು.
ಲಾಲ್‌ಬಾಗ್ ನಾನು ಹೋಗಿದ್ದೀನಿ, ನಮ್ಮ ಅಪ್ಪ ಅದು ಯಾವಾಗಲೂ ಕರ್ಕೊಂಡು ಹೋಗಿದ್ರು. ಹ್ಮ್ ಜ್ಞಾಪನ ಇಲ್ಲ ಬರೋ ನನಗೂ.
ನೋಡೋಣ, ಹೂವಗಳ ಜೊತೆ ಮಧ್ಯದಲ್ಲಿ ಹೂವಗಳು ನೋಡ್ಕೊ ಬರೋಣ.
ನೈನ್ತ್ ಇಲ್ಲ ಟೆಂತಲ್ಲಿ ಏನೋ ಹೋಗಿದ್ದೀನಿ. ಮಯೂರ್ ಎಷ್ಟು ವೈಟ್ಗಿದಾನಲ್ವಾ, ನಾಚ್ಕೋತವನೆ ತುಂಬಾ ವೈಟ್ಗಿದೆಯಾ ಅಂತ ಹೇಳಿದ್ದಕ್ಕೆ. ಆಕ್ಚುಲಿ ಆ ಕಡೆ ಇದು ಬರ್ತಾರ, ಲೈಟ್ ಬರ್ತಾರ ಮಯೂರ್ಗೆ, ಹೊಳಿತವನೆ ಮಯೂರ. ಇವತ್ತು ಒಂದು ಸೆಲ್ಫಿ ಸ್ಟಿಕ್ ಬೇರೆ ಹೊರಗಡೆ ತೆಗ್ದಿದ್ದೀನಿ, ಸೆಲ್ಫಿ ಸ್ಟಿಕ್ ಇಟ್ಕೊಂಡು ಮಾಡೋಣ ಅಂತ ಸೆಲ್ಫಿ ಸ್ಟಿಕ್ಕಲ್ಲೇ ಮಾಡ್ತಾ ಇದ್ದೀನಿ.
ಇದೊಂದೇ ಕಡ್ಲ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ಮಯೂರೊಂದು ಔಟ್ಫುಟ್ ಔಟ್ಫಿಟ್ ಔಟ್ಫಿಟ್ ನೋಡ್ತೀರಾ?
ಸುಮ್ನೆ ಸುಮ್ಮನೆ ಇಲ್ಲ, ಸುಮ್ಮನೆ ಇಲ್ಲ.
ನಾನು ಇದು ಆಕ್ಚುಲಿ ನಾವು ಡೆಲ್ಲಿಲಿ ತಗೊಂಡಿದ್ದು ಈ ಪುಲ್ಲೋವರು. ನಾನು, ಮಯೂರು ಮತ್ತೆ ಇನ್ನೊಬ್ಬ ಹರ್ಷ ಅಂತಿದ್ದಾನೆ.
ಹಾ, ಡೆಕೆತ್ಲಾನಲ್ಲಿ
ನಾವು ಮೂರು ಜನನು ಡೆಕಾಥ್ಲಾನಲ್ಲಿ ಒಟ್ಟಿಗೆ ತಗೊಂಡಿದ್ದೀವಿ. ಐದು ನಿಮಿಷ ಅಂತ ಹೋದ, ಫೋರ್ ತರ್ಟಿ ರೆಡಿ ಆಗಿರೋ ಅಂತ ಹೇಳ್ದ, ಫೈವ್ ಓ ಕ್ಲಾಕ್ ಆಯ್ತಾ ಬಂತು, ಇನ್ನೂ ರೆಡಿ ಆಗಿಲ್ಲ.
ಆ ಹುಡುಗಿ ಆದ್ರೂ ಇಷ್ಟು ಗಂಟೆ ಬರೋದು ಗುರು.
ಹ್ಮ್ ನಮ್ಮ ಹಳ್ಳಿ ಕಡೆ ಒಂದ್ ಗಾದೆ ಇದೆ, ಸೂಳೆ ಶೃಂಗಾರ ಮಾಡ್ಕೊಳ್ಳೋಷ್ಟ್ರಲ್ಲಿ ಕುಂಟ ಎಂಟು ಮೈಲಿ ನಡೆದಂತೆ.
ಇವನ್ ಯಾವನೇನಪ್ಪ. ಹ್ಮ್
ಹಂಗೆ ಇನ್ನೊಂದ್ ಮಗ ಇನ್ನೂ ಶೃಂಗಾರ ಮಾಡ್ಕೊಳ್ತಾನೆ ಅವನೇ.
ಹ್ಮ್ ಹ್ಮ್ ನೋಡಿ ಬ್ರೋ, ಹ್ಮ್
ನಿದ್ದೆ ಎಲ್ಲ ಬಿಟ್ಟು ಬಂದೆ ಬ್ರೋ. ಮಯೂರನ್ ಕಣ್ ನೋಡಿ, ಕಣ್ ನೋಡಿ ಬ್ರೋ, ಮಯೂರಂದು ಹೆಂಗೆ ಎಲ್ಲ ಮಯೂರ್ ನೋಡಿ, ಕಣ್ ನೋಡಿ ನಮ್ಮ ಪಾಪ ನಿದ್ದೆ ಎಲ್ಲ ಬಿಟ್ಟು ಬಂದ ಬ್ರೋ ನಮ್ಮ ಹುಡ್ಗ. ನಾನು ನಿದ್ದೆ ಒನ್ ಅವರ್ ಅಷ್ಟೇ ನಿದ್ದೆ ಮಾಡಿದ್ದು, ಕರೆಕ್ಟಾಗಿ ಎದ್ದು ಬಂದಿಲ್ವಾ ನಾವು ರೆಡಿಯಾಗಿ. ಮೆಟ್ರೋ ಹೋಗೋಣ ಅಂತ ಪ್ಲಾನ್ ಇದೆ, ನೋಡೋಣ. ಅಣ್ಣ ನಮ್ಮ ಹ್ಮ್ ಫೈನಾನ್ಷಿಯಲ್ ಬಾಸ್ ಬಂದು ಏನ್ ಹೇಳ್ತಾರೆ ನೋಡೋಣ.
ಫೈನಾನ್ಷಿಯಲ್ ಇದು ಇದವನು ಅಡ್ವೈಸರು ಬರ್ತಾರೆ ಈಗ ನಿಂಗೊಂಡ ಅವರು.
ಅಡ್ವೈಸರು ಇನ್ನು ಚಡ್ಡಿ ಬಟ್ಟೆ ಹಾಕೊಳ್ಳೋದ್ರಲ್ಲೇ ಇದ್ದಾನೆ.
ಯಾವ ಬ್ರೋ ಅವನು ಏನೇನ್ ಹಾಕೊಂಡ್ ಬರ್ತಾನೆ ಇವತ್ತು, ಇಷ್ಟೊತ್ತಾಗಿದೆ ಇನ್ನ.
ಹ್ಮ್ ಅವ್ನು ಹಾಕೊಳ್ಳೋದು ಒಂದೇ ವೈಟ್ ಟಿ ಶರ್ಟ್ ಹಾಕೊಂಡ್ ಬರ್ತಾನೆ, ನೋಡ್ತಾರೆ ಇಬ್ರು, ಅದೇ ಹಾಕೊಂಡ್ ಬರೋದು ಅವ್ನು ಯಾವಾಗ್ಲೂ.
ವೈಟ್ ಟಿ ಶರ್ಟ್ ಒಂದು ಅಷ್ಟೇ. ಇಲ್ಲಿ ನೋಡಿ ಇವರು ದಯಾವರು ಬೈನಾಕ್ಯುಲರ್ ಹಾಕೊಂಡು ಹುಡುಕ್ತಿದ್ರು ಕಾಣಿಸ್ತಿಲ್ಲ. ಅದು ಯಾವ ಕೋಣೆಲಿ ಹೊಸ್ಕೊಂಡು ಏನ್ ಮಾಡ್ತಾನೋ ಅವನಿಗೆ ಗೊತ್ತು.
ನಾನು ಹೇಳ್ದಂಗೆ ವೈಟ್ ಟಿ ಶರ್ಟೇ ಹಾಕೊಂಡಿದ್ದಾರೆ, ಹಂಡ್ರೆಡ್ ಪರ್ಸೆಂಟ್ ಬೆಟ್ ಕಟ್ತೀನಿ, ವೈಟ್ ಟಿ ಶರ್ಟೇ ಹಾಕೊಂಡ್ ಬರೋದು ನೋಡ್ತಾ ಇದ್ದೀನಿ.
ಹಾ.
ನೂರು ರೂಪಾಯಿ ಬೆಟ್ಟು, ವೈಟ್ ಟಿ ಶರ್ಟೇ ಹಾಕೊಂಡ್ ನೋಡ್ತಾ ಇದ್ದೀವಿ ಬೇಕಂದ್ರೆ.
ನೋಡಿ ಬ್ರೋ, ಇವನ್ ಹೇಳ್ದಂಗೆ ಇವನು ವೈಟ್ ಟಿ ಶರ್ಟ್
ವೈಟ್ ಟಿ ಶರ್ಟ್ ಅಂತ ಹೇಳಂಗಿಲ್ಲ, ವೈಟ್ ಟಿ ಶರ್ಟ್ ಹಾಕೊಂಡ್ ಬಂದಿದ್ದಾನೆ ನಮ್ಮ ನಾನ್ ಕನ್ನಡಿಗ.
ಎಲ್ರಿಗೂ ನಮಸ್ಕಾರ.
ಯಾಕೆ ಲೇಟ್ ಆಯ್ತು ಅಂತ ಹೇಳೋದು, ಯಾಕೆ ಫೋರ್ ತರ್ಟಿ ಅಂತ ಹೇಳ್ಬಿಟ್ಟು ಇಷ್ಟು ಲೇಟ್.
ಇವನೇ ನಮ್
ಕಣ್ಣು ಬಿಡು, ಕಣ್ಣು ಬಿಡು.
ಇವತ್ತು ಯಾಕೆ ತಡಿಲ್ಲ, ಇವತ್ತು ಯಾಕೆ ಲೇಟ್ ಆಯ್ತು ಅಂದ್ರೆ ಕರ್ನಾಟಕ ಸರ್ಕಾರದ ತೋಟಗಾರಿಕಾ ಇಲಾಖೆ ವತಿಯಿಂದ
ಹಾ
ಏನದಿ
ಫಲಪುಷ್ಪ ಪ್ರದರ್ಶನ ಎರಡ್ ಸಾವಿರದ ಇಪ್ಪತ್ತೈದನ್ನು ಹಮ್ಮಿಕೊಳ್ಳಲಾಗಿದೆ.
ಬ್ರೋ, ಲೇಟ್ ಏನಕ್ಕಾಗಿದೆ ಅಂತ ಹೇಳು ನೀನು.
ಸೊ ಅದನ್ನ ನೋಡ್ಬೇಕು ಅಂತ ಹೋಗ್ತಾ ಇದ್ದೇವೆ.
ನೀನ್ ಲೇಟ್ ಏನಕ್ಕಾಗಿ
ಮಯೂರ ಕ್ಯಾಮ್ರಾಮನ್ ಜೊತೆ
ನೀನ್ ಲೇಟ್ ಏನಕ್ಕಾಗಿದೆ ಅದನ್ನ ಹೇಳು ಬ್ರೋ. ಅದೆಲ್ಲ ಬೇಡ, ಕತೆ ಎಲ್ಲ ಬೇಡ ನಂಗೆ. ಲೇಟ್ ಏನಕ್ಕಾಗಿದೆ?
ಕ್ಯಾಮ್ರಾಮನ್
ನಮ್ಮನ್ನ ಫೈವ್ ಓ ಕ್ಲಾಕ್ ಆಗಿದೆ, ಫೋರ್ ತರ್ಟಿಗೆ ಬಾ ಅಂತ ಹೇಳ್ಬಿಟ್ಟು ಫೈವ್ ಓ ಕ್ಲಾಕ್ ಬಂದಿದೆ. ಇಲ್ಲಿ
ನೀನ್ ನಿನ್ ಮೇಲೆ ವಿಶ್ವಾಸ ಇಲ್ಲ ನನಗೆ, ನೀನ್ ಬರಲ್ಲ ಅನ್ಕೊಂಡಿದ್ದೆ ನಾನು.
ಕೆಟ್ಟ ಗಳಿಗೆ ಇದು ನನಗೆ.
ಮಾಡ್ತಾ ಇದ್ದೀನಿ ತಡಿ.
ಊಬರ್ ಅಲ್ಲಿ ಬುಕ್ ಮಾಡೋಣ ಅಂತ ಬುಕ್ ಮಾಡ್ದ ಬ್ರೋ. ಇಲ್ಲೇ ಆಟೋ ಅಂಕಲ್ಗೆ ಇಲ್ಲೇ ಸಿಕ್ಬಿಟ್ಟು ನಮ್ಮ ಅದೃಷ್ಟ.
ನಿಯರ್ ಬೈ ಚೆಕಿಂಗ್ ಅಂತ ಬರ್ತಾ ಇತ್ತದ, ನಿಯರ್ ಬೈ ಇರೋದು ಇವ್ರೆ.
ಊಬರ್ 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 ಬುಕ್ ಮಾಡ್ಕೊಂಡಿದೀವಿ ಇಲ್ಲಿಂದ ಲಾಲ್ಬಾಗ್ ವರ್ಗು. ಒನ್ ಟೆನ್ ರುಪೀಸ್ ಬರ್ತಾ ಇತ್ತು. ಅಂಕಲ್ಗೆ ಒಂದು ಹತ್ತು ರೂಪಾಯಿ ಟಿಪ್ಸ್ ಎಕ್ಸ್ಟ್ರಾ ಹೇಳಿದೀವಿ, ಕರ್ಕೊಂಡು ಹೋಗ್ತಾ ಇದ್ದಾರೆ. ಯಾವ ಅಂಕಲ್?
ಬೆಂಗಳೂರು ಇದೇ ಊರು, ಇದೇ ಊರುಗಲ್ಲ ಅವನು.
ಹಾ, ಅಂದ್ರೆ ಸ್ವಂತ ಊರು ದೊಡ್ಡಬಳ್ಳಾಪುರ ಅಂತ ಅಂಕಲ್ ಊರು.
ದೊಡ್ಡಬಳ್ಳಾಪುರ.
ನಮ್ದು ಮಂಡ್ಯ ಅಂಕಲ್, ಇವ್ರದ್ದು ಕೊಡಗು, ಇವ್ರದ್ದು ಬೆಳಗಾವಿ. ಆಟೋ ರೈಡ್ ಬೆಂಗಳೂರಲ್ಲಿ ಒಳ್ಳೆ ಮಜಾ ಬರ್ತಾ ಇದ್ರು.
ಲಾಲ್ಬಾಗ್ಗೆ ಹೊರಡ್ತಾ ಇದ್ದೇವೆ.
ಟ್ರಾಫಿಕ್ ಬೆಂಗಳೂರಲ್ಲಿ ಟ್ರಾಫಿಕ್ ಒಂದು ಅರ್ಧ ಜೀವನ ಟ್ರಾಫಿಕ್ ಅಲ್ಲೇ ಹೋಗುತ್ತೆ. ಟ್ರಾಫಿಕ್ ಅಲ್ಲೇ ಮದ್ವೆ ಮಾಡಿ ಟ್ರಾಫಿಕ್ ಅಲ್ಲೇ ಮಕ್ಳಾಗ್ತಾರೆ. ನೋಡ್ತಾ ಇರ್ಬೋದು ಎಷ್ಟು ಟ್ರಾಫಿಕ್ ಇದೆ ಅಂತ ತೋರಿಸ್ತೀನಿ. ಟ್ರಾಫಿಕ್ ಬಿದ್ದಿದೆ, ಟ್ರಾಫಿಕ್ ಅಲ್ಲಿ ವೆಯ್ಟ್ ಮಾಡ್ತಾ ಇದ್ವಿ. ಇದು ನಾನ್ ಕನ್ನಡಿಗ ಅವ್ರೆ, ನೀವು ಫ್ಲವರ್ ಶೋ ಮುಂಚೆ ನೋಡಿದ್ರಾ?
ಹೌದು,
ನಾನ್ ಕನ್ನಡಿಗ.
ಯಾವಾಗ?
ಎರಡ್ ಸಾವಿರ ಇಪ್ಪತ್ನಾಲ್ಕರಲ್ಲಿ
ಇವನ್ ಕನ್ನಡಿಗ ಅಲ್ಲ ಬ್ರೋ, he only talks in English, speaks in English, eat in English, sleep in English ಎಲ್ಲ.
ನಾನು ನೋಡಿದ್ದೀನಿ. ಎರಡ್ ಸಾವಿರ ಇಪ್ಪತ್ನಾಲ್ಕರಲ್ಲಿ ಇಲ್ಲ, ಎರಡ್ ಸಾವಿರ ಇಪ್ಪತ್ನಾಲ್ಕರಲ್ಲಿ ನೋಡಿದ್ದೆ.
ಹಾ, ಓಕೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈಗ ಇಂಗ್ಲಿಷ್ ಅಂತ ಹೇಳಿದ ತಕ್ಷಣ ಬರೀ ಕನ್ನಡನೇ ಬರ್ತಾ ಇದೆ ಬಾಯಲ್ಲಿ.
ಹಾ,
ಹಾ ಹೇಳಿ, ಯಾವಾಗ, ಯಾರ್ ಜೊತೆ ಬಂದಿದ್ರಿ?
ಎರಡ್ ಸಾವಿರ ಇಪ್ಪತ್ನಾಲ್ಕು ಫ್ರೆಂಡ್ ಜೊತೆ ಬಂದಿದ್ದೆ.
ಯಾರ್ ಜೊತೆ ಬಂದಿದ್ರಿ?
ಬರೀ ಡೌಗಳು, ಬರೀ ಡೌಗಳು ನಿಂದು.
ಓಕೆ
ತುಂಬಾ ಚೆನ್ನಾಗಿರುತ್ತೆ. ಫಲಪುಷ್ಪ ಪ್ರದರ್ಶನ ಅಂತಾರೆ ಇದೀಗ ಕನ್ನಡದಲ್ಲಿ. ನಿಂಗೆ ಅದು ಗೊತ್ತಿಲ್ಲ, ಫ್ಲವರ್ ಶೋ ಅಂತ ಅಷ್ಟೇ ಗೊತ್ತಿಲ್ಲ.
ಓಕೆ. ಹಾ, ಫ್ಲವರ್ ಶೋ, ಫಲಪುಷ್ಪ ಪ್ರದರ್ಶನ ಅಂತಾನು ಗೊತ್ತು ನಂಗೆ.
ಫಲ ಪುಷ್ಪ ಪ್ರದರ್ಶನ ಗೊತ್ತಿಲ್ಲ ನಿಂಗೆ, ನಾನೇ ನಾನು ಹೇಳಿದ್ಮೇಲೆ ಗೊತ್ತಾಗಿರೋದು.
ಎಲ್ಲ ಬರೀ ಸುಳ್ಳು, ನಂಬಕ್ ಹೋಗ್ಬೇಡಿ ಜನಗಳೇ, ನಂಬಕ್ ಹೋಗ್ಬೇಡಿ.
ಸೊ ವಿವಿಧ
ಅಂಕಲ್ ಒಂದ್ ಹಾಯ್ ಹೇಳ್ಬಿಡಿ ಅಂಕಲ್. ಹಾಯ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ.
ಸಬ್ಸ್ಕ್ರೈಬ್ ಆಗಿ
Thank you uncle. ನೋಡಿ ಅಂಕಲ್ ನಮ್ಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅಂಕಲ್ ತುಂಬಾ ಸ್ಪೀಡ್, ಹೆವಿ ಸ್ಪೀಡ್ ಮಾಡ್ತಾವ್ರೆ.
ಅಲ್ಲ, ಎಲ್ಲ ವಿಡಿಯೋ ಲೀಕ್ ಮಾಡ್ಬಿಡ್ತೀಯ ಅಂತ.
ಈಗ ಆಗ ಆಗ
ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಬ್ರದರ್.
ನಾನ್ ನಿಂಗೊಂಡ ನಾನ್ ನಿಂಗೊಂಡು ಅಷ್ಟು ಹಾಡ್ಕೋತೀನಿ, ಏನೋ ಎಲ್ಲ ಮಾಡ್ತೀನಿ, ಆದ್ರೂ ಒಂದೊಂದ್ ಬಿಟ್ಟು ಹೋಗಲ್ಲ.
ಏಯ್ ದಡಿಯಾ,
ನಾನು ಒಂದ್ ಬಿಟ್ಟು ಹೋಗಲ್ಲ.
ಏಯ್ ದಡಿಯಾ.
ಲೇ ತಡಿಯ.
ಮಚ್ಚ ಆಟೋ ಇಳ್ಸಾನ ಇವನಿಲ್ಲ,
ಎಸಿ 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 ಅಲ್ಲೇ ಎಸಿ.
ಆಟೋ ಇಂದ ಇಳಿಸ್ಬಿಟ್ಟು ನೀನ್ ರೆಡಿ ಆಗಿದ್ಯಾ ಅಂದ್ರೆ ನೀನ್ ಸಣ್ಣಕ್ಕಿದ್ಯಾ ನೀನು? ನೀನ್ ನೀನ್ ನೀನೇನಾದ್ರೂ ನಂಗೆ ಊಟ ಹಾಕಿದ್ದೆ ನಾನು ನೀನು ಸ್ಕೂಲಲ್ಲಿ ನಮ್ಮ ಅಪ್ಪ ಅಮ್ಮ ಊಟ ಹಾಕಿ ಊಟ ತಿಂದು ತಿಂದು ದಪ್ಪ ಹಾಕಿ ನಮ್ ಬೆಂಗಳೂರಿಗೆ ಬಂದು ನಮ್ಗೆಲ್ಲ ಅವಾಜ್ ಆಗ್ತೀಯಾ?
ಹೌದು, ಮೊದ್ಲು ನೀನ್ ಬೆಂಗಳೂರವನಲ್ಲ,
ಬೆಂಡೆತ್ತು ಬಿಡ್ತೀನಿ.
ಹಾ
ಮಂಡ್ಯದವನಂತೂ ಒಪ್ಕೊಂಡಿದ್ಯಾ. ನಮ್ ಬೆಂಗಳೂರು ಯಾಕಂತಿದ್ಯಾ?
ರಾಗಿ ಮುದ್ದೆ ತಿಂದಿ ತಿಂದಿ ಹೆಂಗಾಗಿದೆ ನೋಡಿ.
ಹಾ ಮಂಡ್ಯ ರಾಗಿ ಮುದ್ದೆ ತಿನ್ನಿ, ಒಳ್ಳೆ ಕಾರ್ಬೋಹೈಡ್ರೇಟ್ಸು, ಗುಡ್ ಫಾರ್ ಹೆಲ್ತ್. ಜೋಳದ ರೊಟ್ಟಿ ತಿನ್ನಿ
ಜೋಳದ ರೊಟ್ಟಿ ತಿಂದ್ರೆ ಆಹಾ.
ಜೋಳದ ರೊಟ್ಟಿ ಒಂದ್ ಚಿಗುರು ಮೀಸೆ ನೋಡಿ ಬ್ರೋ.
ಬ್ರೋ.
ಏ ತಡಿ,
ಬ್ರೋ ನಿಮ್ದು ಬ್ರೋ ಕೊಡಗು ಫೇಮಸ್,
ಒಂದು
ಏ ತಡಿ,
ನಮ್ದು ಮುದ್ದೆ ಬ್ರೋ.
ಹಾ
ಏಯ್ ನಿಮ್ ಪೋರ್ಕ್ ಅಲ್ವಾ ಬ್ರೋ?
ಅಕ್ಕಿ ರೊಟ್ಟಿ
ಅಕ್ಕಿ
ಏ
ಸುಳ್ಳು ಹೇಳ್ತಾ ಇದ್ದಾನೆ.
ಆಟವನ್ನ ನಗ್ತಾ ಇದಾರೆ.
ನಾನ್ ವೆಜ್ ಎಲ್ಲ ಕೇಳ್ತಿರೋದ್ ನೀನು.
ನಾನು ಅಲ್ಲ ಬ್ರೋ, ನಿಮ್ ಕೊಡಗುಲಿ ಏನ್ ಫೇಮಸ್ ಫುಡ್ ಅದನ್ನ ಕೇಳ್ತಿರೋದು. ನಮ್ಮಲ್ಲಿ ರಾಗಿ ಮುದ್ದೆ ಫೇಮಸ್.
ನಮ್ಮಲ್ಲಿ ಜೋಳದ ರೊಟ್ಟಿ ಎಣ್ಣೆಗಾಯಿ ಪಲ್ಯ ಆ
ರಾಗಿ ಮುದ್ದೆ ನಾಟಿ ಕೋಳಿ. ಓಹೋ,
ಯಾವ್ದಾದ್ರು
ತಿಂದ್ರೆ ಆಹಾ.
ಇದನ್ನೊಂದು ವರ್ಷದಿಂದ ಇದನ್ನೇ ಹೇಳ್ತಾವನೆ.
ಹೆಣ ಹೆಣಗ ಪಲ್ಯ ಅಂತೆ
ಎಣ್ಗಾಯಿ ಪಲ್ಯ ತಿಂದ್ರೆ ನೀವು ಹೆಣಾಗದ್ ಗ್ಯಾರಂಟಿ, ಹುಷಾರಾಗಿರಿ.
ಎಣ್ಗಾಯಿ ಪಲ್ಯ ಗೊತ್ತಿಲ್ಲ ನಿಮ್ಗೆ?
ನೋಡಿ ಬ್ರೋ. ನಮ್ ಚಿಗುರು ಮೀಸೆ ಭಗತ್ ಸಿಂಗ್ ಹೇಗಿದ್ದಾರೆ ಇಲ್ಲಿ. ಭಗತ್ ಸಿಂಗ್
ಮೀಸೆ ತೋರ್ಸು ಬ್ರೋ, ಮೀಸೆ ಎರಡು ಕೈಲಿ ಮಾಡು ಬ್ರೋ. ಭಗತ್ ಸಿಂಗ್
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಪಾಂ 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 ಪಾ. ಅದ್ ಮೀಸೆ ಬರ್ತಾ ಇಲ್ಲ, ಇನ್ ಬಿಡ್ತಾ ಇಲ್ಲ.
ಅಷ್ಟೇ ಸಾಕು, ಅಷ್ಟೇ ಸಾಕು.
ನಾವಿಬ್ರಿಗೂ ಬಂದ್ರು ನಾವ್ ಬಿಡಲ್ಲ ಅಲ್ವಾ ಮಚ್ಚ?
ಹೌದು,
ಹ್ಮ್ ಒಂದ್ ಹಾಡ್ ಕೇಳ್ಬೇಕಂದ್ರೆ ಬ್ರೋ, ಕಾರ್ ಕಾರ್ ಎಲ್ಲೋಡಿ ಕಾರ್ ಹಾಕ್ ಬ್ರೋ, ಒಂದ್ ಹಾಡ್ ಹಾಡು.
ಕಾರ್ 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 ಎಲ್ಲೋಡಿ
ಕಾರ್ ಎಲ್ಲೋಡಿ
ಆಗ್ಲಾ
ಕಾರ್
ಫೇವ್ರೇಟ್ ಹಾಡು ಬ್ರೋ ಅದು. ಅದಕ್ಕೆ ಡ್ಯಾನ್ಸ್ ಮಾಡೋದಂತೂ ಒಳ್ಳೆ ಮಜಾ ಬರ್ತೈತೆ
ಆಟದಲ್ಲಿ ಡ್ಯಾನ್ಸ್ ಅಲ್ಲ.
ಆಟ. ಅಲ್ಲ ಬ್ರೋ, ಡ್ಯಾನ್ಸ್ ಅಂತ ಹೇಳ್ತಾ ಇಲ್ಲ, ಆ ಮ್ಯೂಸಿಕ್ ಇದೆಯಲ್ಲ ಬೀಟ್ಸು, ಅದಕ್ಕೆ ಒಳ್ಳೆ ಡ್ಯಾನ್ಸ್ ಮಾಡ್ಬೋದು ಅಂತ ಹೇಳ್ತಾ ಇದೀನಿ. ಕಲ್ತು ಕಟ್ಟಿಕೊಂಡು ಹಾರಿಕೊಂಡು ಎಕ್ಸಿಟ್ ಅಲ್ಲಿ ಜಾರಿಕೊಳ್ತಾರ.
ಬರ್ತಾರೋ.
ನಮ್ಮೂರಲ್ಲಿ ಹಂಗೇನಿಲ್ಲ, ಎತ್ತಿನ ಗಾಡಿ ಹತ್ಕೊಂಡು ಹೋಯ್ತಾರೆ. ಮೇವಿಂಗ್ ಮಾಡಿ ಮೇಕಪ್ ಮಾಡಿ ಪ್ರೀತಿ ಮಾಡ್ತಾರ.
ಯಾರು? ಹಲೋ, ಎಲ್ಲಿದ್ಯಾ?
ನಮ್ಮೂರಲ್ಲಿ ಹಂಗೇನಿಲ್ಲ, ಸಾಕಾಗಲ್ಲ, ಟಾಪಲ್ಲಿ ಕುತ್ಕೊಂಡು ಟ್ರಾವೆಲ್ ಮಾಡ್ತಾ.
ಬಾರ್ಲಾ ದಯಾ ಅಣ್ಣ.
ಮಯೂರ್ ಹೇಳ್ತಾ ಇದ್ದಾನೆ ಫೋನ್ ಮಾಡಿ, ವಾಯ್ಸ್ ಕೇಳಿಸಲ್ಲ.
ಹಲೋ,
ಟ್ರಾಫಿಕ್ ಬಂದಾಗ ಮತ್ತೆ ಪ್ಲೇ ಮಾಡ್ತೀವಿ.
ಬರಲ್ಲ
ಆಕ್ಚುಲಿ ಏನಂದ್ರೆ ಮೈಕ್ ಇದೆ ಏನಂದ್ರೆ ಮೈಕ್ ಹಾಕೊಂಡು ಮಾತಾಡ್ಬೋದು, ಬಟ್ ಮೈಕಲ್ಲಿ ಏನಂದ್ರೆ ಹೊರಗಡೆ ನಾಯ್ಸು ಅಷ್ಟು ನಿಮ್ಗೆ ಕೇಳಲ್ಲ, ಆಗೊಂದು ಅದು ಫೀಲ್ ಬರಲ್ಲ.
ಬಾರ್ಲ, ಎಲ್ಲಿ ಆಟೋದಲ್ಲಿ ಹೋಗ್ತಾ ಇದೀವಿ
ಅದಕ್ಕೆ ನಾ ಮೈಕ್ ತರ್ಲಿಲ್ಲ ಅಲ್ವೇನ್ರಿ?
ಸೀದಾ ಲಾಲ್
ಬಾಸು ಖರಾಬ್ ಅವರು ಅವ್ರ ಇನ್ಸ್ಟಾ ನೇಮ್ನ ಚೇಂಜ್ ಮಾಡಿದ್ದಾರೆ. ಹೇಳಿ ಏನಂತ ನೀವೇ ಹೇಳ್ಬಿಡಿ.
ನಿಂಗು ಬಿಕೆ ಅಂತ.
ಬಿ ಫಾರ್ ಕೆ ಫಾರ್
ಬೇವರ್ಸಿ ಕಿತ್ತೋದ್ ನನ್ ಮಗ.
ಅದಲ್ಲ ಬ್ರೋ, ಇವ್ರನ್ನ ಕೇಳೋಣ. ಆಕ್ಚುಲಿ ಹೇಳಿ ಬ್ರೋ, ಏನಂತ? ಏನು ಬಿ ಕೆ ಅಂದ್ರೆ?
ಸೀಗೆಗುಡ್ಡ
ಲಾಯರ್ ಸೀಗೆಗುಡ್ಡ ನೋಡಿದ್ರೆ ಜಗದೀಶ್ ಅವರು ಸೀಗೆಗುಡ್ಡ ಲಾಯರ್ ಇಬ್ರು ಬಂದು ಹೊಡಿತಾರೆ. ನೀವು ನೀವು ಹೇಳಿ ಬಿ ಕೆ ಅಂದ್ರೆ ಹೇಳಿ, ನಿಂಗೂ ಬಿ ಕೆ ಅಂದ್ರೆ ಏನಂತ ಹೇಳಿ ಬ್ರೋ.
lawyer.
ಅದೇ ಫುಲ್ ಫಾರ್ಮ್ ಏನ್ ಹೇಳಿ ಬ್ರೋ. ಬ್ರೋ ನಂದು ದಯಾನಂದ್ ಬಿ ಆರ್, ನಂದು B for Bommanahalli, R for Ramesh, ನಮ್ಮ ಫಾದರ್ ನೇಮ್. ನಿಮ್ದೇನಿದೆ?
B for Basappa, K for Kidrapure.
B for Basappa, Okay. Kidrapura ನಿಮ್ದು family name, surname?
Surname surname yeah
Okay. Oh Maharashtra. ಕನ್ನಡದ ಬಗ್ಗೆ ಹೇಳಿ ಏನಾದ್ರು ಬ್ರೋ. ನೀನ್ ಯಾವಾಗ ನೋಡಿದ್ರು ಬರೀ Maharashtra.
so from that ಸುಮ್ನೆ ಗೊತ್ತಿಲ್ಲದೆ ಏನೇನೋ ಮಾತಾಡ್ಬೇಡ.
ಛತ್ರ ಛತ್ರಪತಿ ಶಿವಾಜಿ ಶಿವಾಜಿ ಮಹಾರಾಜ್ ಅವ್ರ ಫ್ಯಾಮಿಲಿ ಅವ್ರದ್ದು.
ಶಿವಾಜಿ ಮಹಾರಾಜ. ಹಾ
ಓಕೆ ಓಕೆ. ನೆಂಟ್ರು ನಿಮ್ದು?
ಕೊಟ್ರ ಮೊಬೈಲ್
ಹಾ ನೆಂಟ್ರು.
ನೆಂಟ್ರು ನಿಮ್ದು? ಎಲ್ಲ ಬರೀ ಸುಳ್ಳು ಸುಳ್ಳು ಸುಳ್ಳು.
ಚೆನ್ನಾಗಿದೆ.
ಮೊಬೈಲು ನಿಂಗೂ ಬಿ ಕೆ ಅವ್ರದ್ದು.
ಇದು ಹುಡುಗಿರ್ ತರ ಇದೆ ಅಂತ ಇವ್ನು ಹಿಡಿತಾನ.
Bro, the colour itself it shows it's a women colour.
ಹ್ಮ್
ಹಾ
ಪರವಾಗಿಲ್ಲ.
ಹ್ಮ್ ಪರವಾಗಿಲ್ವಂತೆ. ನೀ ಹಂಗೆ ಜೀವನನೇ ಇಷ್ಟು ನಮ್ದು. ನಿಮ್ಮಂತವ್ರನ್ನ ಫ್ರೆಂಡ್ ಮಾಡ್ಕೊಂಡು ನಾವು ಹೋಗ್ತಾ ಇದೀವಲ್ಲ, ನಮ್ ಜೀವನ ಎಷ್ಟು ಬ್ರೋ, ಏನು ಮಾಡಕ್ಕಾಗಲ್ಲ. ಮಜಾ ಬರ್ತಾ ಇಲ್ಲ ಮಯೂರ್ಗೆ, ಪಾಪ ಇರಿಟೇಟ್ ಆಗ್ತಾ ಇದೆ ಅಲ್ವಾ ಮಯೂರ್?
ಹ್ಮ್ ಹೌದು.
ಯಾಕಾದ್ರೂ ಬಂದೇನಾ,
ಏ ಹರ್ಷ ಅದಕ್ಕೆ ಬಂದಿಲ್ಲ ಕಣ್ಲ.
ನಾನು ಎಲ್ಲಿ ಲಾಗ್ ಮಾಡ್ತೀನಿ ಅಂತ ತುಂಬಾ ಜನ ತಪ್ಪಿಸ್ಕೊಂಡಿದ್ದಾರೆ. ಬಿಡಲ್ಲ, ಯಾರನ್ನೂ ಬಿಡಲ್ಲ, ಎಲ್ರನ್ನೂ ಕರ್ಕೊಂಡ್ ಬರ್ತೀನಿ. ಲಾಗ್ ಮಾಡೇ ಮಾಡ್ತೀನಿ, ಪೋಸ್ಟ್ ಮಾಡೇ ಮಾಡ್ತೀನಿ, ಬರ್ದಿಟ್ಕೊಳ್ಳಿ. ಟ್ರಾಫಿಕ್ ಮುಗೀತು, ಆಗ ಆಫಡ
ಈಗ ನಾವೀಗ ಸೀದಾ ಲಾಲ್‌ಬಾಗ್ ಸಿಗೋಣ.
ಸೀದಾ ಲಾಲ್ ಬಾಗಲ್ ಸಿಗೋಣ ಅಂತ ಕೈ ಹಿಂಗಂದ್ರೆ ಆಫ್ ಆಗಲ್ಲ ಬ್ರೋ, ಇಲ್ಲಿ ಒತ್ಬೇಕು.
ಗೊತ್ತಾಯ್ತು
ಏ ತಡಿ, ನೀವು ನೀವು ಹೇಳ್ಬೇಡಿ.
ಲಾಲ್ ಬಾಗ್ಗೆ ಕನ್ನಡದಲ್ಲಿ ಏನಂತಾರೆ
ಹಾ ಹೇಳ್ಗುರು, ಲಾಲ್ ಬಾಗ್ಗೆ ಕನ್ನಡದಲ್ಲಿ ಏನಂತಾರೆ ಅಂತ ಹೇಳಿ.
ಹೇಳಿ ಅಂಕಲ್? ಹೂವಿನ ತೋಟನ ಅಂಕಲ್?
ಆಟೋ ಓಡ್ಸೋದ್ ಬಿಡೋದು,
ಹೂವಿನ ತೋಟ ಅಂತ ಹೇಳಿದ್ರು.
ನೀನ್ ಹೇಳೋ ಕನ್ನಡಿಗ.
ಆಟೋ ಓಡ್ಸೋ ಅಂದ್ರೆ ನೋದ್ನೆ ಕೊಡ್ತಾನೆ.
ಲಾಲ್ ಅಂದ್ರೆ ಕೆಂಪು, ಬಾಗ್ ಅಂದ್ರೆ ಓಡು, ಕೆಂಪು ಓಡು ಅಂತ.
ಹಾ ಹಾ ಓಡು.
ಲಾಲ್ ಹಿಂದಿಯಲ್ಲಿ ಲಾಲ್ ಅಂದ್ರೆ ಕನ್ನಡದಲ್ಲಿ ಕೆಂಪು ಅಂತ ಬರುತ್ತೆ.
ಅಯ್ಯಪ್ಪ ದೇವ್ರೆ. ಅಲ್ಲ ಗುರು, ನೀನ್ ಕನ್ನಡಿಗ ತಾನೆ, ಮತ್ ಗೊತ್ತಿರ್ಬೇಕು ನಿಂಗೆ ಲಾಲ್ ಬಾಗ್.
ಹಾ, ಎಲ್ಲ ಗೂಗಲ್ ಅಲ್ಲಿ ಸರ್ಚ್ ಮಾಡ್ಬಿಟ್ಟು ಕೇಳ್ತಿದ್ದಾನೆ ಬ್ರೋ.
ಏ ಗೂಗಲ್ ಅಲ್ಲಿ ಯಾವ ಯಾವ್ದು ಸರ್ಚ್ ಮಾಡಿಲ್ಲ.
ಏನಿಲ್ಲ ಮತ್ತೆ ಇನ್ನೇನು ಲಾಲ್ ಬಾಗ್ ಅಂದ್ರೆ?
ಕೆಂಪು ತೋಟ.
ನಾನು ಅವಾಗ್ಲೇ ಹೇಳ್ದೆ, ಲಾಲ್ ಅಂದ್ರೆ ಕೆಂಪು, ಬಾಗ್ ಅಂದ್ರೆ ಓಡು ಅಂತ.
ಏನ್ ಹೇಳ್ದೆ? ಹಾ ಓಡು ಅಂತ.
ಅಲ್ಲೇ ಹತ್ರದಲ್ಲಿದ್ದೆ, ಹತ್ರದಲ್ಲಿದ್ದೆ ಬ್ರೋ.
ಓಡು ಅಂದ್ರೆ ಓಡ್ತೀಯಾ? ಓಡು ಅಂತ ಇದ್ದೆ. ಅಯ್ಯರ
ಬಾಗ್ ಹಿಂದಿ ಹಿಂದಿ ಬಾಗ್ಗೆ ಬಾಗ್ ಅಂತ
ಹಿಂದಿ ಬಾಗ್ಗೆ ಓಡ್ ಅಂತ ಹೇಳ್ಬಿಟ್ಟೆ. ಸಾರಿ, ನೆಗೆಟಿವ್. ಒಂದೇ ಒಂದು ಅವತ್ತು ಊಟ ಮಾಡ್ತಾ ಇಲ್ಲ ಇಲ್ಲ ಬ್ರೋ, ಊಟ ಮಾಡ್ತಾ ಇದ್ವಿ.
ದೀಪ ಮಾಡ್ಲಲ್ಲ.
ಪಪ್ಪಾಯನ ಕನ್ನಡದಲ್ಲಿ ಏನಂತಾರೆ ಅಂತ ಕೇಳ್ದೆ ಬ್ರೋ. ಬ್ರೋ ನೀವು ಪಪ್ಪಾಯನ ಕನ್ನಡದಲ್ಲಿ ಏನಂತೀರಾ ಬ್ರೋ? ಪಪ್ಪಾಯನ ಕನ್ನಡದಲ್ಲಿ ಏನಂತೀರಾ?
ಕನ್ನಡದಲ್ಲಿ ಪಪ್ಪಾಯನ ಪಪ್ಪಾಯ ಅಂತ
ಹಾ, ನಾವು ಪರಂಗಿ ಹಣ್ಣು ಅಂತ ಹೇಳ್ತೀವಿ, ನೀವೇನಂತ ಹೇಳ್ತೀರಾ?
ಪಪ್ಪಾಯ.
ಪಪ್ಪಾಯ ಅಂತೀವಿ ನಾವು.
ಹಾ, ಪಪ್ಪಾಯ.
ಪಪ್ಪಾಯ
ನಾವು ಪರಂಗಿ ಏನಂತ ಹೇಳ್ತೀವಿ ಬ್ರೋ ನಮ್ಮ ದೇಶಿ ಭಾಷೆಯಲ್ಲಿ.
ಅದೇ ಗುರು ನಿನ್.
ಆಕ್ಚುಲಿ ನಾಳೆ ಸಂಡೇ ಇದೆ, ಇವತ್ತೇ ಹೋಗ್ಬಿಟ್ಟು ಎಲ್ಲ ಮಜಾ ಮಾಡ್ಬಿಡೋಣ ಅಂತ ಇವತ್ತೇ ಹೋಗ್ತಾ ಇದೀವಿ. ನಾಳೆ ಒಂದಿನ ರೆಸ್ಟ್ ಸಿಗುತ್ತೆ ನಮ್ಗೆ.
But
weekly six days work ಮಾಡಿ ಒಂದಿನ ಇಲ್ಲ, ಸಿಕ್ಸ್ ಡೇಸ್ ವರ್ಕಿಂಗ್ ನ ಫೈವ್ ಡೇಸ್ ಮಾಡ್ಬಿಡ್ಬೇಕು.
ಸೆವೆನ್ ಓ ಕ್ಲಾಕ್ ಕ್ಲೋಸ್ ಆಗ.
ಎರಡು ದಿನ ಹೆಂಗಿರುತ್ತೆ ಅಂತ.
ಬಹಳ ಒಳ್ಳೇದು, ಬಹಳ ಒಳ್ಳೇದು ನೋಡಿ.
ಹಾ ರಾಜಣ್ಣವ್ರೆ, ನೀವೇನ್ ಹೇಳ್ತೀರಾ? ನೀವೇನ್ ಹೇಳ್ತೀರ್ರಿ ಹೆಸ್ರ? ಆಕ್ಚುಲಿ ಕ್ಯಾಮ್ರಾ ಮುಂದೆ ಅಷ್ಟು ಬರಲ್ಲ, ಆಗಲ್ಲ, ನಮ್ ಕೆಲ ಆಗಲ್ಲ.
ಬರಲ್ಲ, ಆಗಲ್ಲ.
ಶುರುದೆಲ್ಲ ಹಿಂಗೆ ಹಿಂಗೇನೋ ಅಂತ ಹಿಂಗಂದ್ರೆ ಏನಂತ ಗೊತ್ತಿಲ್ಲ. ಎಣ್ಣೆ ಏನಾದ್ರು ಖಾಲಿ ಆಗಿದೆ ಅಂತಾನ.
ಚೆನ್ನಾಗಿದೆ ಕನ್ನಡ.
ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ, ಎಣ್ಣೆ ಕುಡಿಯಕ್ ಹೋಗ್ಬೇಡಿ.
ಕನ್ನಡ ಕಲಿಗುರು, ಕನ್ನಡ ಕಲಿ. ಕರ್ನಾಟಕದಲ್ಲಿ ಇದ್ದು ಅಲ್ಲ, ಕನ್ನಡದಲ್ಲಿ ಹೇಳು, ಕನ್ನಡದಲ್ಲಿ ಹೇಳ.
Don't drink, don't drink and drive, don't drink and travel with Ningu. Kannada ಬರುತ್ತೋ?
ಬರಲ್ಲ ನಿಂಗೆ, ನಂಗೆ ಗೊತ್ತು.
ಜೈ ಕರ್ನಾಟಕ, ಜೈ ಕರ್ನಾಟಕ, ಜೈ.
ಹಾ, ಜೈ ಕರ್ನಾಟಕ ಅಂದ್ರೆ ಆಗಲ್ಲ.
ಹಾ ಮತ್ತೆ ಇನ್ನೇನು ಬರುತ್ತಲ್ಲ, ಸುಮ್ಮನೆ ಎಲ್ಲ cut and edit, cut and ಎಡಿಟ್.
ನಿಮ್ ಕನ್ನಡದಲ್ಲಿ ಡ್ರಿಂಕ್ and drive ಏನಂತಾರೆ ಅಂತ ಅದು ಗೊತ್ತಿಲ್ಲ.
ಏನ್ ಮಯೂರ?
ಕಟ್ ಇದನ್ನ ಸೀನಿಂದ ಕಟ್ ಮಾಡಿ ಫಸ್ಟ್.
ಕಟ್ ಅಂಡ್ ಹೊರಗಡೆ ಇಳ್ಸೋಣ.
ಎಡಿಟ್ ಅಲ್ಲಿ ಸೀನಿಂದ ಕಟ್ ಮಾಡಿ.
ಹೊರಗೆ ಏರ್ಸ್ಲಾ ಆ ಕಡೆ.
ಆಟೋ ಇಂದ ಆಟೋ ಇಂದ ಕೆಳಗಡೆ ಇಳಿಸ್ಬೇಕು ಬ್ರೋ ಇವ್ರನ್ನ.
ಮಾತಾಡಿದ್ರೆ ಸೀನಿಂದ cut.
Cut and edit, cut and kick out, kick out. First time ನೀನ್ ಕನ್ನಡದ ಹುಡುಗ ನಿಜವಾಗ್ಲೂ ಆಗಿದ್ರೆ ಈ ಮೂವಿ ನೇಮ್ ಏನಂತ ಹೇಳು.
ಇದು ನನ್ನ ಪ್ರೀತಿ ಹುಡುಗಿ.
ನೋಡ್ಬಿಟ್ಟೆ
ಆ ನೀನ್ ಸುಮ್ಮನಿರು ಗುರು.
ಕೆಳಗಡೆ ನೋಡ್ಬಿಟ್ಟ ಬ್ರೋ, ಹಿಂಗೆ ಹಿಂಗ್ ನೋಡ್ಬಿಟ್ಟ ಹಿಂಗೆ. ಬ್ರೋ ನಿಮ್ ಫೇವ್ರೆಟ್ ಆಕ್ಟರ್ ಫೇವ್ರೆಟ್ ಆಕ್ಟರ್ ಯಾರು ನಿಮ್ಮ?
ನಮ್ದು
ಮೆಚ್ತೆ ಕಣ, ಮೆಚ್ತೆ ನಿನ್ನ. ಇವತ್ತಾದ್ರೂ ಒಂದ್ ಆಯ್ತು. ನನ್ ಫೇವ್ರೆಟ್ ಆಕ್ಟರ್ ಬಂದ್ಬಿಟ್ಟು ಉಪೇಂದ್ರ. ನಿಮ್ ಕಲ್ ಏನೋ ನೋಡ್ತಾವ್ರೆ ಅಲ್ಲಿ ಹೊರಗಡೆ. ಬ್ರೋ ನಿಮ್ದು?
ದಯಾ ತುಂಬಾ ಚೆನ್ನಾಗಿ ಆಕ್ಟ್ ಮಾಡ್ತೀನಿ.
ನಮ್ದು Yash Yash bro,
Yash rocking star.
rocking star. Rocking actually ನಮ್ ಫೇವ್ರೇಟ್ ಹೀರೋ ಬಂದು ಸುದೀಪ್ ಕಿಚ್ಚ.
ಕಿಚ್ಚ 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 ತೆಗೆದ ತೆಗೆದ ಕಿಚ್ಚ.
ನನ್ ಫೇವ್ರೇಟ್ ಹೀರೋ ಬಂದ್ಬಿಟ್ಟು ಪುನೀತ್ ಅಣ್ಣ.
ಹಾ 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 ಫ್ಯಾನ್ ಫಾಲೋ ಜಾಸ್ತಿ ಮಾಡ್ಕೋಬೇಕು ಅಂದ್ರೆ ಈ ತರ ಸುಳ್ಳು ಹೇಳ್ಬೇಕಾಗತ್ತೆ.
ಹಾ,
ಅಮ್ಮ ಹೇಳಪ್ಪ ಏನ್ ಮಾಡ್ತೀಯ? ಓಕೆ ಗೈಸ್, ನಾವು ಡೈರೆಕ್ಟ್ ಈಗ ಲಾಲ್ ಬಾಗಲ್ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್. ಅಂತೂ ಇಂತೂ ನಾವು ತಲುಪಿದೀವಿ ಇವಾಗ ಲಾಲ್ಬಾಗ್ ಹತ್ರ.
ಇಂದು ತಲುಪಿದೀವಿ ಗೈಸ್ ಸೀದಾ ಲಾಲ್ಬಾಗ್.
ಪೊಲೀಸ್ ಆಂಟಿ ಬಿಡ್ತಾ ಇಲ್ಲ, ಮುಂದೆ ಹಾಕಿ ಅಂತ ಹೇಳ್ತಾ ಇದ್ದಾರೆ.
Police aunty.
Traffic ಪೊಲೀಸರು ಬಿಡ್ತಾ ಇಲ್ಲ, ಇಲ್ಲಿ ಮುಂದೆ ಹಾಕ್ತಾ ಇದ್ದಾರೆ. And finally we reach reach ಆಗಿದ್ದೀವಿ. ತುಂಬಾ ರಶ್ ಇದೆ ಬ್ರೋ. ಬ್ರೋ ರೀಚ್ ಆಗಿದೀವಿ ಬ್ರೋ ಲಾಲ್ಬಾಗ್ಗೆ. ಫೈನಲಿ we have reach. ನೋಡ್ಬೋದು, ಫೈನಲಿ we reach Lalbagh ಹತ್ರ ಬಂದಿದ್ದೀವಿ, ಲಾಲ್ಬಾಗ್ ಬೊಟಾನಿಕಲ್ ಗಾರ್ಡನ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.